ಎಲ್ಲ ಹೊಸಬ್ರ ಪ್ರಯೋಗ. ಸುಮಾರು ವರ್ಷಗಳಿಂದ 6 - = ಸಿನಿಮಾ ಬಂತಲ್ಲ, ಅದೇ ರೀತಿ ಒಂದು ಹೊಸ ಪ್ರಯೋಗ ಮಾಡಿದ್ದಾರೆ ಹುಡುಗರು.
ಸೊ ನೀವು ನಂಬ್ತೀರಾ ಮಾಟ ಮಂತ್ರ ಎಲ್ಲ?
ಹಾಂ ಮೇಡಮ್, ಇದೆ. ದೆವ್ವ ಇರೋ ಕಡೆ ಊರು ದೆವ್ವ ಇದ್ಮೇಲೆ ದೇವ್ರು ಇರಲೇಬೇಕಲ್ಲ, ಊರು ಹೋದ್ಮೇಲೆ ಹೊಲಗೇರಿನೂ ಇರಬೇಕು. ಅದೇ ರೀತಿ ಈಗ ನಾವು ದೇವರಿದ್ದಾನೆ ಅನ್ನೋದನ್ನು ಎಷ್ಟು ನಂಬ್ತೀವೋ ಅದೇ ರೀತಿ ತಂದೆ ತಾಯಿನ ಯಾಕೆ ದೇವ್ರನ್ನ ಪೂಜೆ ಮಾಡ್ತೀವಿ ಹೇಳಿ? ಅದೇ ರೀತಿ ಒಂದು ಹೊಸಬರ ಪ್ರಯೋಗ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ನಟರು ಕೂಡ ಅವರವರ ಒಂದು ಭಾವದಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ.
Okay sir, Thank you sir.
Thank you. ಒಳ್ಳೆಯದಾಗಲಿ.
ಸ್ಟಾರ್ಟಿಂಗ್ ಫಸ್ಟ್ ಟೈಮ್ ಮಾಡಿದ್ದಾರೆ, ಬೆಳೀಲಿ, ಬೆಳೆಸೋಣ ಹೊಸ ಪ್ರತಿಭೆಗೆ. Thank you.
Sir, ಹೇಗೆ ಅನ್ನಿಸ್ತು ಸಿನಿಮಾ?
ಮೂವಿ ಚೆನ್ನಾಗಿದೆ. ಅದರಲ್ಲಿ ನಮ್ಮ ಆತ್ಮೀಯ ಸ್ನೇಹಿತರಾದಂತಹ ಪಾಲಾಕ್ಷ ಅವರು ರಂಗಭೂಮಿಯಿಂದ ಬಂದು ಸಿನಿಮಾ ತೆರೆಗೆ ಬಂದಿದ್ದಾರೆ. ನೋಡಿ ತುಂಬ ಸಂತೋಷ ಆಯಿತು. ಚೆನ್ನಾಗಿದೆ,
ಚೆನ್ನಾಗಿದೆ, ರೋಲ್ ಚೆನ್ನಾಗಿದೆ. ಶಂಕರಪ್ಪ ಭಾಳ ಅದ್ಭುತವಾಗಿ ಮಾಡಿದ್ದಾರೆ. ಹೀರೋನು ಅಚ್ಚುಕಟ್ಟಾಗಿ.
ಸುಮ್ಮನೆ ಟೈಟಲ್ ಕಾರ್ಡ್ ನೋಡಿ ಸಿನಿಮಾ ಬಂದ್ವಿ, ಬಟ್ 100 ರೂಪಾಯಿಗೆ 1000 ರೂಪಾಯಿ ಸಿನಿಮಾ ತೋರಿಸಿದ್ದಾರೆ. ಕನ್ನಡ ಚಿತ್ರರಂಗಕ್ಕೆ ಇಂಥ ನಿರ್ದೇಶಕರ ಅವಶ್ಯಕತೆ ತುಂಬ ಬಹಳ ಇದೆ. ಇಂಥ ಚಿತ್ರರಂಗಕ್ಕೆ ಇಂಥ ನಿರ್ದೇಶಕರನ್ನ ಬೆಳೆಸಿದ್ರೆ ಇನ್ನೂ ಒಳ್ಳೊಳ್ಳೆ ಸ್ಟೋರಿಗಳು ಮುಂದೆ ಬರ್ತವೆ. ದಯವಿಟ್ಟು ಎಲ್ಲರೂ ಈ ಚಿತ್ರನ ಚಿತ್ರಮಂದಿರದಲ್ಲಿ ನೋಡಬೇಕು ಅಂತ
ಹೊಸ ಪ್ರಯೋಗ ಚೆನ್ನಾಗಿದೆ. ಮೂವಿ ಸೂಪರ್ ಆಗಿದೆ, ತುಂಬ ಚೆನ್ನಾಗಿದೆ, ಒಳ್ಳೆ ಮೆಸೇಜ್.
ಚೆನ್ನಾಗಿದೆ. ಶಂಕರಣ್ಣ ಅವ್ರ ಆ್ಯಕ್ಟಿಂಗ್ ಚೆನ್ನಾಗಿದೆ. ಚೆನ್ನಾಗಿದೆ.
ಸೂಪರ್ ಆಗಿದೆ, ಸೂಪರ್ ಸೂಪರ್ ಚೆನ್ನಾಗಿದೆ.
ಸರ್ ಹರೀಶ್ ಅಣ್ಣ ಒಂದು ಒಳ್ಳೆ ಪ್ರಯತ್ನ ಮಾಡಿದ್ದಾರೆ, ಅವ್ರು ಒಳ್ಳೇದಾಗಲಿ, ಆಲ್ the best.
ಚೆನ್ನಾಗಿ ಒಳ್ಳೇದಾಗಲಿ.
ಮೇಡಮ್, ಹೇಗಿದೆ ಸಿನಿಮಾ?
ಏನು ಇಷ್ಟ ಆಯ್ತು?
ಒಳ್ಳೆ ಮೆಸೇಜ್ ಇದೆ, ಚೆನ್ನಾಗಿದೆ.
ಚೆನ್ನಾಗಿದೆ ಸರ್, ಸೂಪರ್ ಆಗಿದೆ.
ಏನು ಇಷ್ಟ ಆಯ್ತು ಸರ್?
ಲಾಸ್ಟ್ ಮೆಸೇಜ್ ಚೆನ್ನಾಗಿದೆ ಲಾಸ್ಟ್.
ಸರ್, ದೆವ್ವ ಭೂತ ಎಲ್ಲ ನಂಬ್ತೀರಾ?
ಇಲ್ಲ, ನಾನು ನಂಬಲ್ಲ. ಚೆನ್ನಾಗಿದೆ.
Thank you sir. Sir, ಹೇಗಿತ್ತು cinema?
Super madam, first class
super. Madam, ಹೇಗಿದೆ ಸಿನಿಮಾ? ಸಿನಿಮಾ ಹೇಗಿದೆ?
ಚೆನ್ನಾಗಿದೆ, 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 ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ಸಿನಿಮಾದಲ್ಲಿ?
ಸಿನಿಮಾದಲ್ಲಿ ಲವ್ ಸ್ಟೋರಿನ ಎರಡು ಡೈಲಾಗಲ್ಲಿ ಎರಡು ದಿನದಲ್ಲಿ ತುಂಬ ಅದ್ಭುತವಾಗಿ ತೋರಿಸಿದ್ದಾರೆ. ಮತ್ತು ಪ್ರೇಮಿಗಳನ್ನ ಎಷ್ಟೋ ಜನ ಯಾವ್ಯಾವ ವಿಚಾರಗಳಿಂದ ದೂರ ತಳ್ತಾರೆ, ಆದರೆ ಕೆಲವೊಂದು ವಿಚಾರಗಳನ್ನ ಸಂಕ್ಷಿಪ್ತವಾಗಿ ಎರಡೇ ಡೈಲಾಗಲ್ಲಿ ಲಾಸ್ಟಲ್ಲಿ ಹೇಳ್ತಾರೆ ಸರ್. ಸೊ ತುಂಬ ಇಷ್ಟ ಆಯ್ತು ಆ ಡೈಲಾಗು. ಸೊ ಆ ಡೈಲಾಗ್ ಸ್ವಲ್ಪ ಮರ್ತಿದ್ದೀನಿ ನಾನು, ತುಂಬ ಮನಸ್ಸಲ್ಲಿ ನಾಟಿದೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ, ಪ್ರೇಮಿಗಳನ್ನ ಒಂದು ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ.
Thank you sir, thank you. ಈಗ ಜನ ನೋಡ್ಬಿಟ್ಟು ಹೊರಗಡೆ ಬರ್ತಿದ್ದಾರೆ, ರಿವ್ಯೂ ಕೂಡ ತುಂಬ ಚೆನ್ನಾಗಿ ಹೇಳ್ತಿದ್ದಾರೆ. ಏನು ಅನ್ನಿಸ್ತು ಸರ್, ಎಷ್ಟು ಖುಷಿ ಇದೆ ನಿಮಗೆ?
ಫಸ್ಟ್ ಆಫ್ ಆಲ್ ಎಲ್ರಿಗೂ ನಮಸ್ಕಾರ.
ಅದೇ ಜನರ ಒಪಿನಿಯನ್ ಅಷ್ಟೇ ಇಂಪಾರ್ಟೆಂಟು. ಹೊಸಬರು ಹೊಸ ಪ್ರಯತ್ನ ಮಾಡಿದ್ದೀವಿ. ಸೊ ಇದು ತುಂಬ ಕಮರ್ಷಿಯಲ್ ಇಲ್ಲ ಅಂದರೂ ಒಂದು ಹೊಸತನ ಅಂತೂ ಸಿನಿಮಾದಲ್ಲಿ ಖಂಡಿತ ಇದೆ ಅಂತ ನನಗನ್ನಿಸ್ತಿದೆ.
ವರ್ಷಿಣಿ ಹಿಂದೆ ಬಾ ಸ್ವಲ್ಪ.
ಸೊ ಏನು ಜನ ನೋಡಿರೋರು ಏನು ಹೇಳ್ತಿದ್ದಾರೋ ಅದೇ ಫೈನಲ್ ರಿಸಲ್ಟ್. ಯಾಕೆಂದರೆ ನಾವೇನೇ ಅಂದ್ಕೊಂಡು ಮಾಡಿದ್ರು ಸೊ ಮೇಯ್ನಾಗೆ ಆಡಿಯನ್ಸಿಗೆ ಇಷ್ಟ ಆಗಲಿ ಅಂತ ಮಾಡಿರ್ತೀವಿ. ಸೊ ಅದರಲ್ಲಿ ಒಂದು 40% ಜನ ಒಪ್ಕೊಂಡ್ರು ಸೊ ಜಸ್ಟ್ ಪಾಸ್ ಅಂತಲೇ ಅನ್ಕೋತೀನಿ. ಸೊ ಪಾಸ್ ಆದರೆ ಸಾಕು ಅಂತ ನನ್ನ ಭಾವನೆ. ಸೊ ಜನರ ಇಲ್ಲ, ಇದು ಆ್ಯಕ್ಚುಲಿ ನಾನೇ ಮಾಡಿದ್ರಿಂದ ಇದು ಸೊ ಬಡ್ಜೆಟ್ ನೋಡ್ಕೊಂಡು ಮಾಡಿದ ಸಬ್ಜೆಕ್ಟ್ ಇದು.
ಸರ್, ಈ ಕಾನ್ಸೆಪ್ಟ್ ಒಪ್ಕೊಳ್ಳೋಕೆ ಏನು ಕಾರಣ ಸರ್ ನಿಮಗೆ?
ಸೊ ಕಮರ್ಷಿಯಲಿ ಮಾಡೋಕ್ಕೆ ಹೋದರೆ ನಾವು ಸ್ವಲ್ಪ ಲೋ ಬಡ್ಜೆಟಲ್ಲಿ ಮಾಡಿದ್ರಿಂದ ಈ ಬಡ್ಜೆಟಲ್ಲಿ ಬೇರೆ ಥರ ಸಿನಿಮಾಗಳು ಮಾಡೋಕ್ಕಾಗಲ್ಲ. ಸೊ ಈ ಪ್ಯಾಟರ್ನ್ ಸಿನಿಮಾಗಳು ಸ್ವಲ್ಪ ಜನರಿಗೆ ಕ್ಯೂರಿಯಾಸಿಟಿ ಮತ್ತು ಒಂದು ಕಥೆಯಲ್ಲಿ ಒಂದು ಇಂಟ್ರೆಸ್ಟ್ ಕೊಡುತ್ತೆ. ಹಾಗಾಗಿ ನಾನು ಈ ಥರದ್ದು ಕತೆ ಮಾಡಿದ್ದೆ. ನಾನೇ ಡೈರೆಕ್ಟ್ ಮಾಡಿರೋದು, ನನ್ನದೇ ಓನ್ ಕತೆ ಇದು.
ಓಕೆ.
ಸೊ ಹಾಗಾಗಿ ಈ ಥರದ ಕತೆ ಚೂಸ್ ಮಾಡಿ ಮಾಡಿದ್ದೀನಿ.
ನಿಮ್ಮ ಜೀವನದಲ್ಲಿ ಏನಾದರೂ ಈ ಥರ ಘಟನೆ ಆಯಿತಾ, ಆಗಿದೆಯಾ?
ಘಟನೆ ಅಂದರೆ ಈ ಕ್ಯಾಶುವಲಾಗಿ ಎಲ್ಲರಲ್ಲಿ ನಡೀತಾ ಇರ್ತದೆ. ಸೊ ಯಾವ ಥರ ಘಟನೆ ಕೇಳಿದ್ರೆ ನೀವು ನಂಗೆ ಗೊತ್ತಾಗಲಿಲ್ಲ.
ಅಂದರೆ ಈಗ ಮಾಟ ಮಂತ್ರ ಅದ್ರ ಬಗ್ಗೆ ಮಾತಾಡ್ಸರ್.
ಆ ಮಾಟ ಮಂತ್ರ ಬಂದ್ಬಿಟ್ಟು ಇದು ಆ್ಯಕ್ಚುಲಿ ಹಳೆಯ ಕಾಲದಿಂದ ಇವತ್ತಿನವರೆಗೂ ಇದೆ. ಬಟ್ ನನ್ಗೆ ಅದಿಲ್ಲ ಅನ್ನೋದು ನಾನು ಇದ್ರಲ್ಲಿ ತೋರಿಸಿದ್ದೀನಿ ನಿಮಗೆ ಫೈನಲ್ಗೆ. ಸೊ ಮಾಟ ಮಂತ್ರ ಜನ ಆ ಥರದ್ದಕ್ಕೆ ಹೋಗ್ಬಾರ್ದು, ಮೂಢನಂಬಿಕೆಗಳಲ್ಲಿ ಬೀಳಬಾರ್ದು ಅನ್ನೋ ಒಂದು ಇಂಟೆನ್ಷನ್ ಇಟ್ಕೊಂಡು ಸೊ ಈ ಸಿನಿಮಾನ ಫೈನಲ್ ಮಾಡಿಸಿದ್ದು.
Okay sir.
So ಫ್ಯಾಮಿಲಿಗೆ ಒತ್ತು ಕೊಟ್ಟಿದ್ದೀನಿ ಲಾಸ್ಟಲ್ಲಿ, ನೀವು ಅದನ್ನು ನೋಡ್ಬೋದು. ಸೊ ಒಂದು ಫ್ಯಾಮಿಲಿಲಿ ಒಂದು ಹುಡುಗ ಹುಡುಗಿ ಅವ್ರ ಮನೆ ಆ ಥರದ್ದು ಒತ್ತು ಕೊಟ್ಟಿದ್ದೀನಿ. ಸೊ ಅದರ ಜೊತೆಗೆ ಇದಿಲ್ಲ, ನೀವು ಫ್ಯಾಮಿಲಿನಲ್ಲೇ ಬಗೆಹರಿಸ್ಕೊಳ್ಳಿ ಅನ್ನೋದು ಫೈನಲ್ ಕಾನ್ಸೆಪ್ಟ್. ಹಾಂ, thank you.
Okay sir, thank you.
Mic ಕೊಡ್ರಿ ಬೇಗ.
ಹಾಯ್, ಎಲ್ರಿಗೂ ನಮಸ್ಕಾರ.
ಹೇಗೆ ಅನ್ನಿಸ್ತು ಸಿನಿಮಾ ಇವಾಗ? ಅದ್ರಲ್ಲಿ ಆ್ಯಕ್ಟ್ ಮಾಡಿದ್ದೀರಾ?
ಫಿಲ್ಮ್ ನೋಡಿ ಚೆನ್ನಾಗಿದೆ ಮೂವಿ. ಸೊ ಎಲ್ಲರೂ ಬಂದು ನೋಡಿ, ಮೂವಿನ ಸಪೋರ್ಟ್ ಮಾಡಿ.
ಈ ಸಿನಿಮಾ ಹೆಂಗೆ ಒಪ್ಕೊಂಡ್ರಿ, ಅಂದರೆ ಏನು ಕಾರಣಕ್ಕೆ?
ಇದು ನನ್ನ ಫಸ್ಟ್ ಮೂವಿ. ಸ್ಟೋರಿ ಚೆನ್ನಾಗಿದೆ ಅಂತ ಅನಿಸ್ತು, ಸ್ವಲ್ಪ ಬೋಲ್ಡ್ ಆಗಿರೋ ಕ್ಯಾರೆಕ್ಟರ್ ಅಂತ ಅನಿಸ್ತು. ಸೊ
ಇದಕ್ಕೆ ಮುಂಚೆ ಏನಾರು ಮಾಡಿದ್ರಾ ಸಿನಿಮಾಗಳು?
ಇದೇ ನನ್ನ ಫಸ್ಟ್ ಮೂವಿ. ಇದಾದಮೇಲೆ ಮಾಡಿದ್ದೀನಿ, 3 ಮೂವೀಸ್ ಮಾಡಿದ್ದೀನಿ.
Okay, thank you.
Thank you.
ತುಂಬ ಸಿಂಪಲಾಗಿ ಮಾತಾಡ್ಬಿಟ್ರೆ. ಹೇಳಿ ಮ್ಯಾಮ್,
ನನ್ನ ಹೆಸರು ಮೌನಿಕಾ ಅಂತ. ನಾನು ಈ ಮೂವಿಯಲ್ಲಿ ಲೀಡ್ ರೋಲ್ ಮಾಡಿದ್ದೀನಿ.
ಹೇಗೆ ಅನ್ನಿಸ್ತು ನಿಮಗೆ ಪಾತ್ರ ಸಿಕ್ಕಿದ್ದು ಹೇಗೆ?
ನನಗೆ ಇಷ್ಟ ಆಯಿತು. ಆ್ಯಂಡ್ ನಾನು ಬೆಸ್ಟ್, ನಾನು ಕರೆಕ್ಟ್ ಚೆನ್ನಾಗಿ ಮಾಡಿದ್ದೀನಿ, ಚೆನ್ನಾಗಿ ಟ್ರೈ ಮಾಡಿದ್ದೀನಿ.
ಆಡಿಯನ್ಸ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಚೆನ್ನಾಗಿದೆ, ಕಾನ್ಸೆಪ್ಟ್ ಚೆನ್ನಾಗಿದೆ. ನೋಡಿ, ನೀವು ಹೊಸದಾಗಿ ಬರೋರಿಗೆಲ್ಲ ಸಪೋರ್ಟ್ ಮಾಡಿ, ಅಪ್ರಿಷಿಯೇಟ್ ಮಾಡಿ ಅಂತ ಕೇಳ್ತೀನಿ.
ನೀವು ನಂಬ್ತೀರಾ ಮಾಟ ಮಂತ್ರ ದೆವ್ವಭೂತ?
ಸಮ್ ಟೈಮ್ ನಂಬಬೇಕಾಗುತ್ತೆ, depends on situation.
Thank you.
Thank you.